ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ Karunada Gharjane news.
ये बात समझ ले कि ये जो बिल है ये मुसलमानों के खिलाफ साजिश है, एक प्लान है मुसलमानों की जायदाद को, मुसलमानों की वक्फ को। हालांकि जमीन ये सरकारी नहीं है, सरकारी है उन्हें मुबारक, हमें उसकी जरूरत नहीं। जो हमारे बाप दादा, हमारे बड़ों ने हमारे लिए, इस्लाम के लिए, मुसलमानों के लिए, मसाजिदों के लिए, दीन को इस दुनिया में, इस हिंदुस्तान में रहने के लिए जो उन्होंने दिए हैं, ये हमारी जमीन है, ये हमारी जमीन है। लिहाजा हमारी जमीन को नाजायज तरीके पर हमने किया है ताकि हमारा हक हमें सही तरीके के लिए हम यहाँ जमा हो आवाज उठा रहे हैं। लिहाजा हमारा ये।
ಹಗಲೆಲ್ಲ ಏನ್ ಮಾತಾಡ್ತಾರೆ? ಮಕ್ಕಳು ಮಕ್ಕಳು ಅಂತಾನ. ಅವ್ರ ಅವರಪ್ಪ ಯಾರು ಅನ್ನೋದು ಅವ್ನ್ ಗೊತ್ತಿಲ್ಲ. ಅವರಪ್ಪ ಯಾರು ಅನ್ನೋದು ಗೊತ್ತಾಗ್ಲಿ. ಅವ ಅಸಲಿ ಅವ ಅಸಲಿ ಅವ ಅಸಲಿ ಹಿಂದೂಸ್ತಾನದಾಗ ಹುಟ್ಟಿದ್ರೆ ಅವ್ನು ಡಿ ಎನ್ ಎ ಚೆಕ್ ಮಾಡ್ತೇವ. ನಾವು ನಾವು ಎಲ್ಲರೂ ನಮ್ ಡಿ ಎನ್ ಎ ಚೆಕ್ ಮಾಡಿಸ್ತೀವಿ. ನಾವು ಭಾರತೀಯ ಅನ್ನೋದು ತೋ- ತೋರಿಸ್ತೀವಿ. ಅವ ಮಗ ಅವದ್ದು ಡಿ ಎನ್ ಎ ಚೆಕ್ ಮಾಡಿಸ್ಲಿ. ಗ್ಯಾರಂಟಿ, ನಮ್ಗೆ ಗ್ಯಾರಂಟಿ ಐತಿ. ಅವ್ನ್ ಡಿ ಎನ್ ಎ ಚೆಕ್ ಮಾಡಿಸಿದ್ರೆ ಅವನು ಅವ ಇಂಡಿಯನ್ ಅಂತ ಬರಂಗಿಲ್ಲ. ಅವ ಭಾರತೀಯ ಅಲ್ಲ. ಯಾಕಂದ್ರೆ ಭಾರತೀಯ ಇದ್ದವ್ರಿಗೆ ಅವ ಧಿಕ್ಕರ್ತಾನಂದ್ರೆ ಒಂದು ಕೋಮ್ಗೆ ದಿಕ್ ಅವ ಭಾರತೀಯ ಅಲ್ಲ. ಅವಾಗ ಏನೈತಿ, ಅವ್ನ್ದು ಡಿ ಎನ್ ಎ ಚೆಕ್ ಮಾಡ್ಸೋದು ಬೇಕಾ ಬೇಕು. ಎಲ್ಲಾರು ಕೂಡ ಡಿ ಎನ್ ಎ ಚೆಕ್ ಮಾಡಿಸ್ಬೇಕು. ಯಾಕಂದ್ರೆ ಸಂವಿಧಾನ ಉಳಿ ಸಂವಿಧಾನ ಉಳಿಸುವ ಹೋರಾಟಿದ್ರು ಏನು ನಾವು ಸಂವಿಧಾನ.
ಕೇಂದ್ರ ಸರ್ಕಾರ ನಮ್ಮೆಲ್ಲರಿಗೆ ಬ್ಯಾಡಂದಂತ ವಕ್ಫ್ ಕಾನೂನು ಪಾಸ್ ಮಾಡಿದೆ. ಆ ಕಾನೂನಿಗೆ ಧಿಕ್ಕರಿಸಿ ಹಾಗೂ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಹೇಳಲಾರದ ಹೇಳಿಕೆಯನ್ನು ಹೇಳಿದಂಥ ನಾಲಾಯಕ್ ಯತ್ನಾಳ್ ಬಗ್ಗೆ ಈ ಹೋರಾಟವನ್ನು ನಾವು ಹಮ್ಮಿಕೊಂಡಿವಿ. ನಾವು ಏನಿದು ವಕ್ಫ್ ಬಿಲ್, ನಮ್ಮ ಹಿರಿಯರು ಕೊಟ್ಟಂತ ಎಲ್ಲ ಜಮೀನುಗಳನ್ನು ಇವರು ಕಸಿದುಕೊಳ್ಳುವಂತ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲ, ಕಾ- ಸಂವಿಧಾನದಲ್ಲಿ ಇರ್ಲಾರ್ದಂಥ ಕಾನೂನನ್ನು ತಂದು ತಮ್ಮದೇ ಆದಂಥ ಒಂದು ಕಾನೂನನ್ನು ಉದ್ಭವ ಮಾಡಿ ಎಲ್ಲ ಜನರಿಗೆ ಅವರು ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ನಾವು ಹೇಳಿದಷ್ಟ, ಇದರಿಂದ ನಮ್ಗೆ ಯಾರಿಗೂ ಫಾಯ್ದೆ ಆಗುದಿಲ್ಲ. ಇದರಿಂದ ನಮ್ಗೆ ನಮ್ಮ ಜಮೀನನ್ನು ಕಸಿದುಕೊಂಡು ನಮಗೆ ಭಾರತದಲ್ಲಿ ಎರಡನೇ ಪ್ರಜೆ ಮಾಡುವಂತ ಪ್ರಯತ್ನ ನಡೆದಿದೆ. ಈ ಪ್ರಯತ್ನಕ್ಕೆ ನಾವೆಲ್ಲರೂ ಧಿಕ್ಕರಿಸ್ತೀವಿ. ಹಾಗೂ ಏನು ನಮ್ಮ ಯತ್ನಾಳ್ ಅವರು ಮಾತಾಡ್ರ, ಯತ್ನಾಳ್ ಅವ್ರಿಗೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವ್ರಿಗೆ ಆಕ್ಷನ್ ತಗೋಬೇಕು. ಆ ಆ ಏನ ಒಂದು ಕೋರ್ಟ್ ಆರ್ಡರ್ ಆಗೈತಿ, ಯಾರು ಯಾವ್ದು ಹೇಳಿಕೆ ಹೇಳಿದ್ರ ಅವ್ರಿಗೆ ಏನ ಬಂಧನವನ್ನು ಮಾಡ್ಬೇಕಂತೇಳಿ, ಆ ಪ್ರಕಾರ ಯತ್ನಾಳಿಗೆ ನೀವು ಬಂಧಿಸ್ಬೇಕು, ಆ ಕ್ಯಾಬಿನೆಟ್ನಾಗ ಅವ್ನ್ ಒಳಗ್ ತಗೋಬಾರ್ದು ಅಂತೇಳಿ ನಾನು ಇವತ್ತ ಒಂದೆರಡು ಮಾತು ಮಾತಾಡ್ತೀನಿ. ಮೊಹಮ್ಮದ್ ಯೂಸುಫ್ ನಮಾಜಿ, ಅಂಜುಮನೆ ಇಸ್ಲಾಂ, ಗದಗ ಬೆಟಗೇರಿ.
ಬೆಟಗೇರಿ ಅಂಜುಮನ್ ಇಸ್ಲಾಂ ಸರ್ಪರಸ್ತಿಯಲ್ಲಿ ಸಮಸ್ತ ದೇಶ ಬಾಂಧವರೆಲ್ಲ ಕೂಡಿ ಕೇಂದ್ರ ಸರ್ಕಾರವು ಇದೀಗ ಎರಡ್ನೂರ ಇಪ್ಪತ್ತೈದರ ವಕ್ಫ್ ಬಿಲ್ ಪಾಸ್ ಮಾಡಿದಂತಹ ಈ ಘೋರ ಬಿಲ್ ಅನ್ನ, ಯಾಕಂದ್ರೆ ಈ ಬಿಲ್ ವಕ್ಫ್ ಆಸ್ತಿ ಅಂದ್ರೆ ಅದು ಮುಸ್ಲಿಮರ ಸೊತ್ತು. ಅದರಲ್ಲಿ ಮಸೀದಿಗಳಿವೆ, ಕಬ್ರಸ್ತಾನ್ಗಳಿವೆ, ದರ್ಗಾಗಳಿವೆ, ಮದರ್ಸಾಗಳಿವೆ. ಅವುಗಳನ್ನ ಮುಸ್ಲಿಮರ ಹಿತದೃಷ್ಟಿಯಿಂದ ಅಂತ ಹೇಳಿ ಮುಸಲ್ಮಾನರ ಈ ಎಲ್ಲ ಜಾಗೆಗಳನ್ನ, ಯಾಕೆಂದ್ರೆ ಕೇಂದ್ರ ಸರ್ಕಾರಕ್ಕೆ ಮಾರ್ಕೊಳ್ಳಿಕ್ಕೆ ಏನು ಉಳಿದಿಲ್ಲ, ಸರ್ಕಾರಿ ಆಸ್ತಿಗಳನ್ನೆಲ್ಲ ಮಾರಿಕೊಂಡು ಈಗ ಧಾರ್ಮಿಕ ಸ್ಥಳಗಳನ್ನು ಕೂಡ ಮಾರ್ಲಿಕ್ಕೆ ಹೊರಟದ. ಅದರದ ಪ್ರಥಮ ಹೆಜ್ಜೆ ಇದು ವಕ್ಫ್ ಆಸ್ತಿಯಾಗಿದೆ. ತದನಂತರ ಎಲ್ಲಾ ಜಾತಿಯ ಏನೇ ಧರ್ಮದ ಧಾರ್ಮಿಕ ಆಸ್ತಿಗಳನ್ನು ಕಬಳಿಸ್ತಕ್ಕಂಥ ಒಂದು ಪ್ರಯತ್ನ ಇದು ಪ್ರಥಮ ಹೆಜ್ಜೆ. ಅದಕ್ಕಾಗಿ ಇಂದು ನಾವು ಹೋರಾಡದೆ ಹೋದರೆ ನಾಳೆ ನಮ್ಮ ಸಂತಾನವು ಹೂಳಲಿಕ್ಕೆ ಜಾಗ ಇಲ್ಲದಂತಾಗಿ ನಮ್ಮ ಮೇಲೆ ಶಪಿಸ್ತಕ್ಕಂಥ ಒಂದು ಪರಿಸ್ಥಿತಿ ಬರ್ತಾ ಇದೆ. ಅದಕ್ಕಾಗಿ ಈ ದಿನದಂದು ನಾವೇನೈತಿ ಎಲ್ಲ ಎಚ್ಚೆತ್ತುಕೊಂಡು ಪ್ರಪ್ರಥಮ ಇದು ಹೋರಾಟದ ಪ್ರಥಮ ಹೆಜ್ಜೆ. ಈ ಐದನೇ ತಾರೀಕಿನ ಸುಪ್ರೀಂ ಕೋರ್ಟಿನ ಡಿಸಿಷನ್ ನಲ್ಲಿ ಏನೈತಿ ಇವರು ಅದನ್ನು ಪ್ರ ವಾಪಸ್ ತಗೊಂಡ್ರೆ ಒಳ್ಳೇದು, ಇಲ್ಲ ಅಂದ್ರೆ ಉಗ್ರ ಹೋರಾಟಕ್ಕೆ ಏನೈತಿ ಜನ ಏನೈತಿ ಬೀದಿ ಎಳೆದಾಗ ಅದು ದೇಶಕ್ಕೆ ಏನೈತಿ ಒಂದು ದೊಡ್ಡ ಹಾನಿ ಆಗ್ತದೆ ಎಂಬಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡುತ್ತಾ, ನಾವು ಇಸ್ಲಾಂ ಧರ್ಮದ ಪ್ರತಿನಿಧಿಗಳು, ನಮ್ಮ ಎಲ್ಲ ಹೋರಾಟದಲ್ಲಿಯೂ ಕೂಡ ಇಸ್ಲಾಮಿನ ಪ್ರತಿ ಪ್ರತಿನಿಧಿತ್ವ ಏನೈತಿ ತೋರಿಸಬೇಕಾಗಿದೆ. ಅದಕ್ಕಾಗಿ ಶಾಂತಿಯುತ ಹೋರಾಟವನ್ನು ನಾವು ಇವತ್ತು ಮಾಡಿದ್ದೇವೆ. ಈ ದಿಶೆಯಲ್ಲಿ ಏನೈತಿ ನಾನು ವಿಶೇಷವಾಗಿ ಜಮಾತ್ ಇಸ್ಲಾಮಿ ಹಿಂದ್ ಧಾರವಾಡ ವಲಯ ಸಂಚಾಲಕನಾಗಿ ಜವಾಬ್ದಾರಿಯಿಂದ ಈ ದೇಶದ ಜನತೆಯನ್ನ ಪ್ರಚೋದನೆ ಮಾಡ್ತಕ್ಕಂಥ ಪ್ರಯತ್ನ ಕೇಂದ್ರ ಸರ್ಕಾರ ಮಾಡಬಾರ್ದು. ಅವರಿಗೆ ಶಾಂತಿಯನ್ನ ಕೊಡ್ತಕ್ಕಂಥ, ನೆಮ್ಮದಿಯನ್ನು ಕೊಡ್ತಕ್ಕಂಥ ಏನೈತಿ ಸರ್ಕಾರ ಇವತ್ತು ಅವ್ರನ್ನೇನೈತಿ ಬೀದಿಗಿಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಬೇಗನೆ ಕೇಂದ್ರ ಸರ್ಕಾರ ಏನೈತಿ ಎಚ್ಚೆತ್ತುಕೊಂಡು ಮುಂದೆ ಆಗ್ತಕ್ಕಂಥ ಅನಾಹುತಗಳನ್ನು ತಪ್ಪಿಸ್ಲಿಕ್ಕಾಗಿ ಏನೈತಿ ಇದನ್ನ ವಾಪಸ್ ಪಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಏನೈತಿ ನಾನು ಕೇಳ್ಕೊಂಡು ನನಗೆ ಎರಡು ಮಾತು ಮಾಡ್ಲಿಕ್ಕೆ.
ನಾವು ಹೋರಾಟ ಮಾಡಿ ಮುಂದೊಂದು ದಿವಸ ನಾವು ವಿಜಯ ಪತಾಕೆ ಹಾರಿಸಿ ಹಾರಿಸಿ ಅಂತ ನಮ್ಗೆ ಗ್ಯಾರಂಟಿ ಐತಿ. ಇದೇ ಮಾತನಾಗ ನಾನು ಅನ್ವರ್ ಬಾಗೇವಾಡಿ ಅಂತೇಳಿ, ಗದಗ ಬೆಟಗೇರಿ ಮುಸ್ಲಿಂ ನಾಗರಿಕ. ಧನ್ಯವಾದ.